Hello friends, welcome back to my channel. ನೀವು ಮಲಗುತ್ತಿದ್ದೀರಾ? ನೀವು ಮಲಗುತ್ತಿದ್ದೀರಾ? Are you sleeping? Are you sleeping? ನೀವು ಇದನ್ನು ಮಾಡಬಹುದೇ? ನೀವು ಇದನ್ನು ಮಾಡಬಹುದೇ? Can you do this? Can you do this? ನೀನು ನನಗೆ ಹೇಳಲು ಸಾಧ್ಯವೇ? ನೀನು ನನಗೆ ಹೇಳಲು ಸಾಧ್ಯವೇ? Can you tell me? Can you tell me? ನಾಳೆ ಬನ್ನಿ. ನಾಳೆ ಬನ್ನಿ. Come on tomorrow. Come on tomorrow. ಬೇಗ ಬಾ. ಬೇಗ ಬಾ. Come quickly. Come quickly. ನಾನು ನಿಮಗೆ ಸಹಾಯ ಮಾಡಬಹುದೇ? ನಾನು ನಿಮಗೆ ಸಹಾಯ ಮಾಡಬಹುದೇ? Could I help you? Could I help you? ನೀವು ನನಗೆ ಹೇಳಬಹುದೇ? ನೀವು ನನಗೆ ಹೇಳಬಹುದೇ? Could you tell me? Could you tell me? ತೊಂದರೆ ಕೊಡಬೇಡಿ. ತೊಂದರೆ ಕೊಡಬೇಡಿ. Do not disturb. Do not disturb. ನಾನು ಹೇಳುವುದು ನಿಮಗೆ ಕೇಳುತ್ತಿದೆಯೇ? ನಾನು ಹೇಳುವುದು ನಿಮಗೆ ಕೇಳುತ್ತಿದೆಯೇ? Do you hear me? Do you hear me? ನೀನು ಧೂಮಪಾನ ಮಾಡುತ್ತೀಯಾ? ನೀನು ಧೂಮಪಾನ ಮಾಡುತ್ತೀಯಾ? Do you smoke? Do you smoke? ನೀವು ತಿಂದಿದ್ದೀರಾ? ನೀವು ತಿಂದಿದ್ದೀರಾ? Have you eaten? Have you eaten? ನೀವು ಮುಗಿಸಿದ್ದೀರಾ? ನೀವು ಮುಗಿಸಿದ್ದೀರಾ? Have you finished? Have you finished? ಅವನು ವೇಗವಾಗಿ ಓಡಬಲ್ಲನು. ಅವನು ವೇಗವಾಗಿ ಓಡಬಲ್ಲನು. He can run fast. He can run fast. ಅವನು ಓಡಲು ಪ್ರಾರಂಭಿಸಿದನು. ಅವನು ಓಡಲು ಪ್ರಾರಂಭಿಸಿದನು. He began to run. He began to run. ಅವನು ಮಾತನಾಡಲಿಲ್ಲ. ಅವನು ಮಾತನಾಡಲಿಲ್ಲ. He did not speak. He did not speak. ಅವನ ಕಣ್ಣುಗಳು ನೀಲಿ. ಅವನ ಕಣ್ಣುಗಳು ನೀಲಿ. His eyes are blue. His eyes are blue.
ಅವನ ನಗು ಚೆನ್ನಾಗಿದೆ. ಅವನ ನಗು ಚೆನ್ನಾಗಿದೆ. His smile was good. His smile was good. ಹೇಗಿದೆ ನಿನ್ನ ಜೀವನ? ಹೇಗಿದೆ ನಿನ್ನ ಜೀವನ? How is your life? How is your life? ನಿನ್ನ ಮನೆಯವರು ಹೇಗಿದ್ದಾರೆ? ನಿನ್ನ ಮನೆಯವರು ಹೇಗಿದ್ದಾರೆ? How is your family? How is your family? ನಾನು ವಿದ್ಯಾರ್ಥಿ. ನಾನು ವಿದ್ಯಾರ್ಥಿ. I am a student. I am a student. ನಾನು ಓದಲು ಹೋಗುತ್ತಿದ್ದೇನೆ. ನಾನು ಓದಲು ಹೋಗುತ್ತಿದ್ದೇನೆ. I am going to study. I am going to study. I am going to study. ನಾನು ಶಿಕ್ಷಕನಲ್ಲ. ನಾನು ಶಿಕ್ಷಕನಲ್ಲ. I am not a teacher. I am not a teacher. I am not a teacher. ನನ್ನನ್ನು ಕ್ಷಮಿಸು. ನನ್ನನ್ನು ಕ್ಷಮಿಸು. I am sorry. I am sorry. ನಾನಿನ್ನ ನಂಬುತ್ತೇನೆ. ನಾನಿನ್ನ ನಂಬುತ್ತೇನೆ. I believe you. I believe you. I believe you. ನಾನು ಈ ಕೆಲಸವನ್ನು ಮಾಡಬಹುದು. ನಾನು ಈ ಕೆಲಸವನ್ನು ಮಾಡಬಹುದು. I can do this job. I can do this job. I can do this. Okay, I can do this job. Thank you so much. Thanks for watching my videos. Friends, ಇಲ್ಲಿಯವರೆಗೆ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಒಂದು ಕಮೆಂಟ್ ಮಾಡಿ. ನನ್ನ ವಿಡಿಯೋಸ್ ನಿಮಗೆ ಇಷ್ಟ ಆಗ್ತಿದೆಯಾ ಅಂತ ಹೇಳ್ಬಿಟ್ಟು ಒಂದು ಚಿಕ್ಕ ಕಮೆಂಟ್ ನನಗೆ ಬಹಳಷ್ಟು ಪ್ರೋತ್ಸಾಹ ನೀಡುತ್ತೆ. Thank you so much friends. ಧನ್ಯವಾದಗಳು.